ಧರ್ಮಸ್ಥಳದ ಹತ್ಯಾಕಾಂಡನ ಬೇರ್ ಸಮೇತ ಕಿತ್ತಾಕಕ್ಕೆ ನಾನೇ ಅವನ್ನ ಕಳಿಸಿದ್ದೀನಿ. ಯಾರನ್ನು ಕಳಿಸಿದ್ದೀನಿ ಇಡೀ ಪ್ರಪಂಚ ನೋಡ್ತಾ ಇದೆ. ಏಯ್, ಮುಖವಾಡ ಹಾಕೊಂಡಿರೋ ಧಣಿ, ನಿನ್ನ ಸಮಯ ಹತ್ರ ಬಂದಿದೆ. ನಿನ್ನ ಹತ್ರ ಇರೋ ಅಷ್ಟು ಹಣ ಈ ಪಾಪಿಗಳು ಭ್ರಷ್ಟರ ಎದೆ ಮೇಲೆ ಇಕ್ಕು, ಆದರೂ ನೀನು ಉಳಿಯಲ್ಲ. ನಿನ್ನ ಜೊತೆಗೆ ಸಿದ್ಧ ನಿಂತವನೇ. ಸಿದ್ಧನಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಅನುಭವ ಆಗಿದೆ. ಆದರೂ ಸಿದ್ಧ ನಿನ್ನ ಪರವಾಗಿ ನಿಂತಿದ್ದಾನೆ, ನಿಂತ್ಕೊಳ್ಳಿ. ಸಿದ್ಧ ಒಬ್ಬನೇ ಅಲ್ಲ, ಇಡೀ ಸರ್ಕಾರ ನಿಂತ್ಕೊಳ್ಳಿ. ಆ ದಿವ್ಯ ಶಕ್ತಿ ನಿನ್ನ ಉಳಿಸಲ್ಲ. ಆ ದಿವ್ಯ ಶಕ್ತಿ ತನ್ನ ಶಕ್ತಿಯನ್ನು ತೋರಿಸುತ್ತೆ. ಹನ್ನೆರಡು ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣ ಆದಾಗ ನಿನ್ನ ಹುಚ್ಚಾಟ ಮೆರೆದೆ. ಈಗ ಒಬ್ಬರಲ್ಲ ಇಬ್ಬರಲ್ಲ, ಹತ್ತಾರು ಶಕ್ತಿಗಳನ್ನ ನಿನ್ನ ಸರ್ವನಾಶಕ್ಕೆ ಟೈಮ್ ಫಿಕ್ಸ್ ಮಾಡಿದ್ದೀವಿ. ನೀನು ನಾಶವಾಗೋದು, ನೀನು ನಿನ್ನ ಕುಟುಂಬ ನಾಶವಾಗೋದು ಖಂಡಿತ. ನೀನು ಈ ಅಕ್ರಮ ಮಾಡೋಕ್ಕೆ ದಿವ್ಯ ಶಕ್ತಿಯ ಹೆಸರು ಹೇಳ್ಕೊಂಡು ಮಾಡಬಾರ್ದಂಥ ಪಾಪಗಳನ್ನು ಮಾಡಿದ್ಯಾ. ನಿನ್ನ ಪಾಪದ ಮೂಟೆ ತುಂಬಿದೆ. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್, ಜೈ ಶಂಭೋ ಶಂಕರ, ಹರ ಹರ ಮಹಾದೇವ್. ನಾಶ ಅಂತೂ ಖಂಡಿತಾತ್ಯ, ಖಂಡಿತಾತ್ಯ. ಫೀಲ್ಡ್ಗೆ ಇಳಿದಿರೋದು ಮನುಷ್ಯ ಅಲ್ಲ, ಒಂದು ದಿವ್ಯ ಶಕ್ತಿ ಅವನಿಂದ ಇದೆ. ನಾಶ ಮಾಡ್ತಾನೆ. ಜಗ್ಗಲ್ಲ, ತಗ್ಗಲ್ಲ, ಬಗ್ಗಲ್ಲ. ಈ ಕೇಸ್ಗೆ ನ್ಯಾಯ ಸಿಗೋವರೆಗೂ ಅವನ್ ಮಲಗಲ್ಲ. ಏ ಮೋಡ, ಈಗ ನಡೆಯೋದು ಬರೀ ತಾಂಡವ ಅಲ್ಲ ಕಣೋ, ಶಿವ ತಾಂಡವ ಆಡ್ತದೆ. ನೀನು ಅನ್ಕೊಂಡಿದ್ಯಾ ಧ್ವನಿ ಮಾಡೋರ್ಗೆಲ್ಲ ಬೆನ್ನಿಗೆ ನಾನು ನಿಂತಿದ್ದೀನಿ, ಅವರು ಮಾಡ್ತಾ ಇದ್ದಾರೆ. ನಿನ್ನ ಸರ್ವನಾಶ ಸಮಯ ಫಿಕ್ಸ್ ಆಗಿದೆ, ನಿನ್ನ ಸಮಯ ಹತ್ರ ಬಂದಿದೆ. ಈ ಅಕ್ರಮವಾಗಿ ಅತ್ಯಾಚಾರ, ಕೊಲೆ ಕೊನೆ ಅಂತೂ ಹಾಗೆ ಆಗುತ್ತೆ. ತಾಂಡವ ಅಲ್ಲ ಕಣ, ಶಿವ ತಾಂಡವ ಆಡ್ತದೀಗ.